ನಮ್ಮ ಒಂದು ಲಕ್ಷದ ಬಹುಮಾನ ಯೋಜನೆಯ ನಮ್ಮ ಫಲಾನುಭವಿಗಳಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಮಾಹಿತಿ ಅಂದರೆ, ನಾವು ಈ ಒಂದು ಮನೇನ ಪಡೆಯೋಕ್ಕೆ ಹಲವಾರು ರೀತಿಯಲ್ಲಿ ಕಷ್ಟಪಟ್ಟು ಮತ್ತು ಹಲವಾರು ಕಡೆ ಓಡಾಡಿ ಇಷ್ಟು ದೂರ ಬಂದಿದ್ದೀವಿ. ಆದರೆ ನಮ್ಮ ಫಲಾನುಭವಿಗಳು ನಾವೆಲ್ಲ ಏನು ಮಾಡ್ತಾಯಿದ್ದೀವಿ ಅಂದರೆ, ಒಂದು ನಾಲ್ಕೈದು ದಾರಿನ ಹಿಡ್ಕೊಂಡು ನಾವು ಹೋಗ್ತಾಯಿದ್ದೀವಿ. ಅಂದರೆ ಅಲ್ಲಿ ಇಳಿದ್ರೆ ಆ ಕಡೆ ಹೋಗ್ತೀವಿ, ಈ ಕಡೆ ಇಳಿದ್ರೆ ಈ ಕಡೆ ಹೋಗ್ತಾಯಿದ್ದೀವಿ. ಫಸ್ಟು ಅವರು ಇಲ್ಲ, ಇವರು ಹಿಂಗೆ ಮಾಡ್ತಾಯಿದ್ದಾರೆ, ಹಂಗೆ ಮಾಡ್ತಾಯಿದ್ದಾರೆ ಅಂತ ನಾವು ಹೇಳೋದಕ್ಕೆ ಮುಂಚೆ ನಾವು ನಮ್ಮನ್ನು ಸರಿಪಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಇವಾಗ ಅರುಣ್ ಕುಮಾರ್ ನಾನಂತ ಹೇಳ್ಬಿಟ್ಟು ಏನೋ ಒಂದು ಹೇಳ್ತಾ ಇದ್ದೀನಿ, ಅದರಲ್ಲಿ ಕರೆಕ್ಟಾಗಿದೆ, ನೀವು ಹಿಂಗೆ ನಡಿಬೇಕಂದ್ರೆ ಅದು ತಪ್ಪಾಗುತ್ತೆ. ನಾನು ನಿಮಗೆ ಏನಾದರೆ ಈ ಥರ ಇದೆ, ಹಿಂಗೆ ಆಗ್ತೈತೆ ಅಂದರೆ ದಯವಿಟ್ಟು ಅದನ್ನು ನೀವು ಯೋಚನೆ ಮಾಡಿ, ಯೋಚಿಸಿ, ಅದ್ರ ಪ್ರಕಾರ ನೀವು ಮುಂದೆ ನಡೀರಿ, ಅದು ಕನ್ಫರ್ಮೇಷನ್ ಮಾಡಿ. ಸೊ ಅದು ತುಂಬ ಒಳ್ಳೆಯದಾಗಿರುತ್ತೆ. ನಾಲ್ಕು ದಿಕ್ಕಿನಲ್ಲಿ ನಾವು ಹೋಗ್ತಾ ಇದ್ದರೆ ಅದು ಏನಾಗುತ್ತೆ ಅಂದರೆ, ಒಬ್ಬೊಬ್ಬರು ಒಂದೊಂದು ಥರ ನಮಗೆ ಇನ್ಫಾರ್ಮೇಷನ್ ಕೊಡ್ತಾನೆ ಇರ್ತಾರೆ, ಅದನ್ನು ನಾವು ತೊಗೊಳ್ತಾನೆ ಇರ್ತೀವಿ. ಸೊ ಅವಾಗೇನಾಗುತ್ತಂದರೆ ನಿಮಗೆ ಸರಿಯಾದ ರೀತಿಯಲ್ಲಿ ಹೋಗ್ತಾ ಇದ್ದೀರಾ ಇಲ್ವಂತ ನಮ್ಗೆ ಗೊತ್ತಾಗಲ್ಲ. ಆದ್ದರಿಂದ ಮಾಹಿತಿಗಳನ್ನ ಸರಿಯಾದ ರೀತಿಯಲ್ಲಿ ಪಡ್ಕೊಳ್ಳಿ, ಸತ್ಯವಾದ ದಾರಿಯಲ್ಲಿ ನಡೀರಿ. ಅದು ಇವರೇ ಕರೆಕ್ಟು ಅವರೇ ಕರೆಕ್ಟ್ ಅಂತ ನಾನು ಹೇಳಕ್ಕೆ ಬರ್ತಾ ಇಲ್ಲ. ಆದರೆ ಈ ಒಂದು ವಿಚಾರದಲ್ಲಿ ದಯವಿಟ್ಟು ಒಂದಾಗಿ ಮತ್ತು ಒಂದೇ ದಾರಿಯಲ್ಲಿ ಒಂದೇ ಮನಸ್ಸಿಂದ ಹೋಗಿ. ಮನೇನ ದಯವಿಟ್ಟು ಯಾರೊಬ್ಬರು ಸರಿ ಬಿಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಇದರಲ್ಲಿ ಹಿಂದೆ ಇದ್ದಿದ್ದಂಥ ಕಷ್ಟ ಅದು ನಿಮಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ತುಂಬ ಕಷ್ಟ ಆಯಿತು. ಸೊ ಇವಾಗ ಒಂದು ಲಕ್ಷ ಕಡಿಮೆ ಆಗಿದೆ, ಒಳ್ಳೆ ರೀತಿಯಲ್ಲಿ ಹೋಗ್ತೈತೆ. ಸ್ವಲ್ಪ ಕಷ್ಟ ಇದೆ, ಅದನ್ನು ಸರಿಪಡಿಸ್ಕೊಳ್ಳೋಣ, ಮುಂದೆ ಸಾಗೋಣ. ಧನ್ಯವಾದ. ಒಂದು ಲಕ್ಷ ಬಹುಮಾನ ಯೋಜನೆಯ ಮಾಹಿತಿಗೆ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾವತ್ತಿಗೂ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಮಾಹಿತಿಗಳು ತಲುಪ್ತಾನೆ ಇರುತ್ತೆ. ಧನ್ಯವಾದ.